ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಆಶಾ. ಇದೇನು ಅಂತ ಯಾರಿಗಾದ್ರೂ ಗೊತ್ತಾ? ಇದರಿಂದ ನಾನು ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದು ತಾವರೆ ಬೇರು ಅಂತ, ಲೋಟಸ್ ರೂಟು. ತಾವರೆ ಹೂವೆಲ್ಲ ಕೆರೆಯಲ್ಲಿ ಬಿಡುತ್ತಲ್ಲ, ಅದ್ರ ಬೇರು, ಅದನ್ನು ಕಿತ್ಕೊಂಡು ಬಂದಿರೋದು. ನನಗೆ ಇದನ್ನು ಊರಿಂದ ಕಳಿಸಿದ್ರು. ನಾವು ಚಿಕ್ಕವರಿದ್ದಾಗ ನಾನು ತಿಂದಿದ್ದೆ, ಬಟ್ ಇತ್ತೀಚೆಗೆ ತಿಂದಿರಲಿಲ್ಲ. ಇವಾಗ ಸಿಕ್ತು, ಬಟ್ ತಿನ್ನೋಣ ಅಂತ ನಂಗೆ ಆಸೆ ಆಗ್ತಾಯಿತ್ತು. ಇದು ತಿನ್ನೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಇದನ್ನ ವರ್ಷಕ್ಕೊಂದ್ಸಲನಾದರೂ ತಿನ್ನಬೇಕು ಅಂತ ದೊಡ್ಡವರೆಲ್ಲ ಹೇಳ್ತಾ ಇರ್ತಾರೆ. ಇದೊಂಥರ ವಿಟಮಿನ್ ರಿಚ್ ವೆಜಿಟೇಬಲ್ ಅಂತಲೇ ಹೇಳ್ಬೋದು. ತುಂಬ ವಿಟಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ತುಂಬ ಹೆಲ್ತಿಗೆ ಒಳ್ಳೆಯದಿರೋದು, ತುಂಬ ಫೈಬರ್ ಇರುತ್ತೆ. ನಮ್ಮ ದೇಹದ ಸಮತೋಲನ ಕಾಪಾಡ್ಕೊಳ್ಳೋಕ್ಕೆ, ದೇಹದ ತೂಕ ಸಮತೋಲನ ಕಾಪಾಡ್ಕೊಳ್ಳೋಕ್ಕೂ ಹೆಲ್ಪ್ ಆಗುತ್ತೆ. ಹಾರ್ಟ್ ಹೆಲ್ತಿಗೆ ಕೂಡ ಒಳ್ಳೆಯದು. ಇದು ಸ್ವಲ್ಪ ಬಾಳೆದಿಂಡು ನಾವು ಹೆಂಗೆ ತಿಂತೀವಿ ಆ ಥರನೇ ಅನಿಸುತ್ತೆ ಕಟ್ ಮಾಡುವಾಗ. ಇದನ್ನ ಸಣ್ಣ ಸಣ್ಣದಾಗಿ ಈ ಥರ ರೌಂಡ್ ಶೇಪ್ನಲ್ಲಿ ಕಟ್ ಮಾಡ್ಕೊತೀನಿ. ಹಾಗೆ ಕಟ್ ಮಾಡ್ಕೊಳ್ಳುವಾಗಲೇ ನಾರು ಥರ ಸಿಕ್ಕಿದ್ರೆ ಆಗಲೇ ಕ್ಲೀನ್ ಮಾಡಿಕೊಂಡು ಎಲ್ಲನೂ ನೀಟಾಗಿ ಒಂದೆರಡು ಸಲ ತೊಳ್ಕೊಂಡೆ. ಇದನ್ನೆಲ್ಲ ತೊಳ್ಕೊಂಡು ಸೋಸ್ಕೊಂಡು ಒಂದು ಕಡೆ ಇಟ್ಕೊಂಡೆ. ಅದ್ರ ಜೊತೆಗೆ ಸ್ವಲ್ಪ ಹುರುಳಿಕಾಳನ್ನ ತೊಗೊಂಡು, ಇದನ್ನೇನು ನೆನೆಸಿರಲಿಲ್ಲ, ಹಾಗೆಯೇ ಅದನ್ನು ಕುಕ್ಕರ್ಗೆ ಹಾಕ್ಕೊಂಡೆ ತೊಳ್ಕೊಂಡು. ಕುಕ್ಕರ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಹುರುಳಿಕಾಳನ್ನ ತೊಗೊಂಡು ಅದ್ರ ಜೊತೆಗೆ ಇದನ್ನು ಬೇಯೋದಕ್ಕೆ ಹಾಕ್ಕೊಂಡೆ. ಬರೀ ತಾವರೆ ಬೇರು ತಿನ್ನೋದಕ್ಕಿಂತ ಈ ಥರ ಹುರುಳಿಕಾಳು ಜೊತೆ ತಿನ್ನುವಾಗ ಚೆನ್ನಾಗಿ ಅನಿಸುತ್ತೆ. ಇದನ್ನು ಒಂದೆರಡು ಟೊಮೊಟೊ ಮತ್ತು ಒಂದು ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು ಐದಾರು ವಿಷಲ್ ಹಾಕ್ಸ್ಕೊಂಡೆ. ಐದಾರು ಅಂದರೆ ಹುರುಳಿಕಾಳು ಬೇಯೋದಕ್ಕೆ ಜಾಸ್ತಿ ಟೈಮ್ ತೊಗೊಳುತ್ತೆ, ಯಾಕಂದರೆ ನೆನೆಸಿರಲ್ವಲ್ಲ, ಹಾಗಾಗಿ ಒಂದು ಐದಾರು ವಿಷಲ್ ತೊಗೊಂಡೆ. ಅದು ವಿಷಲ್ ಆಗಿ ಎಲ್ಲ ಬೆಂದಿತ್ತು. ಅದಾದಮೇಲೆ ಅದನ್ನು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಎತ್ತಿಟ್ಕೊಂಡೆ ಸಪ್ರೇಟು. ಮತ್ತು ಅದನ್ನು ಕಾಳು ಮತ್ತು ತಾವರೆ ಬೇರೇನಿತ್ತು ಅದನ್ನು ಬಸ್ಕೊಂಡೆ. ನಾನು ಇದನ್ನು ಸಾಂಬಾರು ಮಾಡ್ಕೊತೀನಿ ಮತ್ತು ಸ್ವಲ್ಪ ಪಲ್ಯ ಮಾಡ್ಕೊತೀನಿ. ಈಗ ಬಸ್ಸಾರೆಲ್ಲ ಏನು ಮಾಡ್ತೀವಿ ಅದೇ ಥರ ಮಾಡ್ಕೊಳ್ಳೋದು. ಬೆಂದಿದ್ದ ಈರುಳ್ಳಿ, ಟೊಮೆಟೊ ಎಲ್ಲನೂ ಅದ್ರೊಳಗೆ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡೆ. ಅದ್ರ ಜೊತೆಗೆ ಜೀರಿಗೆ, ಮೆಣಸು. ನಾನು ಒಂದೇ ಟೊಮೆಟೊ ಬೇಯಿಸ್ಕೊಂಡಿದ್ದೆ, ಇನ್ನೊಂದು ಬೇಕನ್ನಿಸ್ತು, ಹಾಗಾಗಿ ಇನ್ನೊಂದನ್ನು ಹಾಕಿದೆ. ಸ್ವಲ್ಪ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಸಾಕು, ತುಂಬ ಹಾಕಿದ್ರೆ ಚೆನ್ನಾಗಾಗಲ್ಲ ಬಸ್ಸಾರು. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಮಾತ್ರ ತೊಗೊಂಡು ಹಾಕಿದೆ. ಅದಕ್ಕೆ ಸ್ವಲ್ಪ ತೆಂಗಿನ ತುರಿ, ತೆಂಗಿನ ತುರಿ ಸ್ವಲ್ಪ ಗಟ್ಟಿಯಾಗಬೇಕಂದ್ಬಿಟ್ಟು ಸಾಂಬಾರು ಸ್ವಲ್ಪ ಹಾಕ್ಕೊತೀನಿ. ಅದಾದಮೇಲೆ ಕಾಳನ್ನೇನು ಬೇಯಿಸ್ಕೊಂಡಿರ್ತೀವಿ ಅದನ್ನು ಬರೀ ಕಾಳಷ್ಟೇ ತೊಗೊತೀನಿ.
ರುಬ್ಬೋದಕ್ಕೆ ಸ್ವಲ್ಪ ಅಷ್ಟೇ ಸಾಕಾಗುತ್ತೆ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ನುಣ್ಣಗೆ ರುಬ್ಕೊಂಡೆ. ರುಬ್ಬಿದೆಲ್ಲ ಆದಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ ಸಾಂಬಾರನ್ನ ಅಂತ ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ನಾರ್ಮಲಾಗಿ ಒಗ್ಗರಣೆಗೆ ಏನು ಹಾಕ್ತೀವಿ, ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಹಾಗೆ ಬೆಳ್ಳುಳ್ಳಿ ಕೂಡ ಜಜ್ಕೊಂಡು ಹಾಕ್ಕೊಂಡೆ. ಅದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಶಿನ ಪುಡಿನೂ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಅದೆಲ್ಲ ಸ್ವಲ್ಪ ಫ್ರೈ ಆಗಿದೆ ಅನ್ಸಿದ್ಮೇಲೆ ನಾನು ರುಬ್ಬಿಟ್ಕೊಂಡಿದ್ದ ಮಸಾಲೆ ಏನಿತ್ತು ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾನು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡು ಸ್ವಲ್ಪ ಕುದಿ ಬರ್ತಿದೆ ಅನ್ನುವಾಗ ಹುಣಸೆಹಣ್ಣ ನೆನೆಸಿ ಇಟ್ಕೊಂಡಿದ್ದೆ, ಅದ್ರದ್ದು ಹುಳಿನ ಬಿಟ್ಕೊಂಡೆ. ಬಸ್ಸಾರಿಗೆ ಹುಣಸೆ ಹುಳಿ ಇದ್ರೇ ಸ್ವಲ್ಪ ಚೆನ್ನಾಗಿರೋದು, ಹಾಗಾಗಿ ಸ್ವಲ್ಪ ಹಾಕ್ಕೊಂಡು ಕುದಿಸ್ಕೊಂಡೆ. ಅದಕ್ಕೆ ಉಪ್ಪು ಖಾರ ಎಲ್ಲ ಸ್ವಲ್ಪ ನೋಡಿ ಹಾಕ್ಕೊಂಡು ಕುದಿಯೋದಕ್ಕೆ ಬಿಟ್ಟೆ. ಹಾಗೆ ಪಕ್ಕದಲ್ಲೇ ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ, ಮತ್ತು ಅದು ಕಾಳು ಮತ್ತು ತಾವರೆಬೇರು ಇದೆಯಲ್ಲ ಅದನ್ನು ಪಲ್ಯ ಮಾಡ್ಕೊಳ್ಳೋಣ ಅಂತ ಪಕ್ಕದಲ್ಲೇ ರೆಡಿ ಮಾಡಿಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿನ ಹಾಕ್ಕೊಂಡೆ. ನಾನು ಪಲ್ಯಕ್ಕೆ ಒಂದೆರಡು ಈರುಳ್ಳಿ ತೊಗೊಂಡಿದ್ದೆ. ಈರುಳ್ಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದ್ರ ಜೊತೆಗೆ ಕರಿಬೇವನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಜಜ್ಜಿರೋಂಥ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ನಾನು ಇದಕ್ಕೆ ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ, ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಬೋದು. ಇದು ಎಲ್ಲದೂ ಆಲ್ಮೋಸ್ಟು ಬಸ್ಸಾರು ಪಲ್ಯ ಹೇಗೆ ಮಾಡ್ತೀವಿ ಹಾಗೆ ಮಾಡ್ಕೊಳ್ಳೋದು. ಇದನ್ನು ಬೇರೆ ಥರನೂ ಮಾಡ್ಕೊಬೋದು. ನಾನಿವತ್ತು ಬಸ್ಸಾರು ಪಲ್ಯನೇ ಮಾಡ್ಕೊಂಡಿದ್ದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಯಾರಾದರೂ ಇದು ಸಿಕ್ಕಿದಾಗ ಟ್ರೈ ಮಾಡಿ ನೋಡಿ. ಇದಂತೂ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದು ಅನಿಮಿಯಾ ಎಲ್ಲ ಕಂಟ್ರೋಲ್ ಮಾಡುತ್ತೆ, ಇನ್ಫೆಕ್ಷನು, ಅಲರ್ಜೀಸ್ ಎಲ್ಲ ಕಂಟ್ರೋಲ್ ಮಾಡುತ್ತೆ. ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಡೈಜೆಷನ್ ತುಂಬ ಇಂಪ್ರೂವ್ ಆಗುತ್ತೆ. ಇದರಲ್ಲಂತೂ ತುಂಬ ವಿಟಮಿನ್ಸ್, ಮಿನರಲ್ಸ್ ಅಂದರೆ potassium, iron, zinc, protein, vitamin C ಈ ಥರ ತುಂಬ ಮಿನರಲ್ಸ್ ಇದೆ. ಇದಂತೂ ತುಂಬ ಹೆಲ್ತ್ಗೆ ಒಳ್ಳೆಯದು. ಇದು ನಾವು ತಿನ್ನೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಆಗಿರುತ್ತೆ. ಹಾಗೆ ರೆಸ್ಪಿರೇಟರಿ ಪ್ರಾಬ್ಲಮ್, ಉಸಿರಾಟದ ತೊಂದರೆ ಏನಾದರೂ ಇದ್ದರೆ, ಮ್ಯೂಕಸ್ ಎಲ್ಲ ಏನಾದರೂ ಬ್ಲಾಕ್ ಆಗಿದ್ರು ಅದನ್ನೂ ಸ್ವಲ್ಪ ರಿಲೀಫ್ ಮಾಡುತ್ತೆ. ಕೆಮ್ಮು ಆ ಥರದ್ದೆಲ್ಲ ರಿಲೀಫ್ ಸಿಗುತ್ತೆ ಇದರಿಂದ. ಈ ತಾವರೆ ಬೇರನ್ನ ಯಾವಾಗಲೂ ನಾವು ಹಸಿಯಾಗಿ ತಿನ್ನಬಾರ್ದು, ಇದು ತುಂಬ ಕೆಟ್ಟದ್ದು ಹಸಿಯಾಗಿ ತಿನ್ನೋದು. ಯಾವಾಗಲೂ ಚೆನ್ನಾಗಿ ಬೇಯಿಸ್ಕೊಂಡೇ ತಿನ್ನಬೇಕು. ನಾನು ಈ ಪಲ್ಯಕ್ಕೆ ಅದನ್ನ ಬೇಯಿಸಿದ್ದು ಕಾಳೆಲ್ಲ ಅದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ.
ಮಿಕ್ಸ್ ಮಾಡಿ ಹಾಗೆ ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯೋಕೆ ಇಟ್ಟಿದ್ದೆ. ಈ ಕಡೆ ಸಾಂಬಾರು ಕೂಡ ರೆಡಿಯಾಗಿತ್ತು, ಚೆನ್ನಾಗಿ ಕುದೀತಾ ಇತ್ತು. ಅದೆಲ್ಲ ಕುದಿ ಆದಮೇಲೆ ಉಪ್ಪು ಖಾರ ಒಂದ್ಸಲ ಚೆಕ್ ಮಾಡಿಕೊಂಡು ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡೆ. ಎಷ್ಟು ಹಾಕ್ಕೊಂಡ್ಮೇಲೆ ಸಾಂಬಾರು ರೆಡಿ ಆಗಿರುತ್ತೆ. ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೋಡಿಕೊಂಡು ನಾವು ನೀರು ಹಾಕ್ಕೊಂಡಿರ್ಬೇಕು ಇದಕ್ಕೆ. ನಾನು ಸ್ವಲ್ಪ ಮುದ್ದೆ ಮಾಡ್ಕೊಂಡಿಂದ ಸ್ವಲ್ಪ ಗಟ್ಟಿ ಹಾಗೆಯೇ ಮಾಡ್ಕೊಂಡಿದ್ದೆ, ತುಂಬ ತೆಳು ಏನು ಮಾಡ್ಕೊಂಡಿರಲಿಲ್ಲ. ಸಾಂಬಾರು ಕೂಡ ತುಂಬ ಚೆನ್ನಾಗಾಗಿತ್ತು. ಬೇಕು ಅಂದರೆ ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊತೀನಿ. ಕೆಲವ್ರು ಹಾಕಲ್ಲ, ಬಟ್ ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಹಾಕ್ಕೊಂಡೆ. ಸಾಂಬಾರು ಇಷ್ಟೇ ಹೀಗೆ ಮಾಡ್ಕೊಳ್ಳೋದು, ಬಸ್ಸಾರು ಥರನೇ. ಪಲ್ಯನೂ ಕೂಡ ಅಷ್ಟೇ, ಅದೆಲ್ಲ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ, ನಮಗೆ ಎಷ್ಟು ಬೇಕೋ ಅಷ್ಟು ಕಾಯಿ ತುರಿ ಮತ್ತು ಉಪ್ಪು ನೋಡಿಕೊಂಡು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಪಲ್ಯ ಕೂಡ ರೆಡಿಯಾಗಿರತ್ತೆ. ಇದಕ್ಕೆ ಹುಚ್ಚೆಳ್ಳನ್ನ ಪುಡಿ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊತಾರೆ, ಅದು ಕೂಡ ತುಂಬ ಟೇಸ್ಟಾಗಿರುತ್ತೆ. ಬಟ್ ನಾನಿಲ್ಲಿ ನಾರ್ಮಲ್ ಪಲ್ಯ ಥರನೇ ಮಾಡ್ಕೊಂಡಿದ್ದೆ. ಆ ಥರ ಮಾಡ್ಕೊಳ್ಳೋರಿದ್ದರೆ ಆ ಥರನೂ ಮಾಡ್ಕೊಳ್ಬೋದು. ನಮ್ಮ ಅಮ್ಮ ಎಲ್ಲ ಚಿಕ್ಕವರಿರುವಾಗ ಆ ಥರನೇ ಮೆಣಸು ಮತ್ತು ಹುಚ್ಚೆಳ್ಳು ಪುಡಿನ ಪುಡಿ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ರಂತೆ. ಅದು ತುಂಬ ಚೆನ್ನಾಗಿರ್ತಾಯಿತ್ತಂತೆ ಹೇಳ್ತಾಯಿದ್ರು. ಈ ಥರ ತುಂಬ ವೆಜಿಟೇಬಲ್ಸು ನಮ್ಮ ಸುತ್ತಮುತ್ತ ಇದ್ರೂ ನಮ್ಗೆ ಗೊತ್ತೇ ಇರಲ್ಲ. ಹಳ್ಳಿಯಲ್ಲಿರೋರ್ಗೆ ಯೂಶ್ವಲಾಗಿ ಗೊತ್ತಿರುತ್ತೆ, ಸಿಟಿಲಿರೋರಿಗೆ ತುಂಬ ಕಡಿಮೆ. ಗೊತ್ತಾಗದೇ ಇರೋ ವೆಜಿಟೇಬಲ್ಸ್ ತುಂಬ ಇದ್ದಾವೆ, ಮತ್ತು ಹೆಲ್ತಿ ಕೂಡ ಇರುತ್ತೆ ಆ ಥರದ್ದು. ನಿಮಗೆಲ್ಲಾದರೂ ಇದು ಸಿಕ್ಕಿದಾಗ ಮಿಸ್ ಮಾಡದೆ ತಿನ್ನಿ. ಪಲ್ಯ ಅಂತೂ ಸೂಪರಾಗಿ ರೆಡಿಯಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನಾನಂತೂ ಎಷ್ಟು ತಿಂದೆ ಅಂತಲೇ ಗೊತ್ತಿಲ್ಲ, ಅಷ್ಟೊಂದು ತಿಂದಿದ್ದೀನಿ. ಎಷ್ಟು ತಿಂದರೂ ತಿನ್ನೋಣ ಅನ್ನಿಸ್ತಾನೆ ಇತ್ತು, ಆ ಥರ ಇತ್ತು. ಇದು ಒಗ್ಗರಣೆ ಮಾಡ್ದಲೆ ಬರೀ ತಿಂದ್ರೂ ಹಾಗೆ ಟೇಸ್ಟಿಯಾಗೇ ಇತ್ತು. ಇದನ್ನು ನೋಡಿಲ್ದೇ ಇರೋರ್ಗೆ ಇದೇನು ಈ ಥರ ಇದೆ ಅಂತ ಅನ್ನಿಸ್ಬೋದು, ನೋಡೋಕ್ಕೆ ಒಂಥರ ಬೇರೆ ಥರ ಅನ್ನಿಸ್ಬೋದು. ಬಟ್ ಇದು ನಮ್ಮ ಹಳೆ ಕಾಲದ್ದು ವೆಜಿಟೇಬಲ್ಲು, ಹಳೆ ಥರದ್ದು ಅಡುಗೆ. ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ ಅಂತಲೇ ಹೇಳ್ತಾ, ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಅನಿಸಿದರೆ ಹಾಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. And thank you for watching.